ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ. ಮತ್ತೆ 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 ಇಂಥ ಹೋರಾಟಗಳು ನಮ್ಮ ತಾಲೂಕಲ್ಲಿ ನಡೀತವೆ. ಎಲ್ಲದಕ್ಕೂ ಎಲ್ಲರೂ ಸಿದ್ಧವಾಗಿರಬೇಕು. ಆನಲ್ಲಿದೆ, ಆನಲ್ಲಿದೆ. ಎಲ್ಲರೂ ಭಾಗವಹಿಸ್ಬೇಕು. ಯಾಕಂತಂದರೆ ಇದು ಕೇವಲ ನಾವು ಗ್ರಾಮ ಪಂಚಾಯತಿಗಳನ್ನ ಉಳಿಸ್ಕೊಳ್ಳೋದಕ್ಕೋಸ್ಕರ ಈ ಒಂದು ಸಭೆ ಸೇರಿರುವಂಥದ್ದಲ್ಲ. ನಾವು ಮೊದಲೇ ಈ ರೀತಿ ಹೋರಾಟಗಳನ್ನ ನಾವು ಹಮ್ಮಿಕೊಂಡಿದ್ದಿದ್ರೆ ಇವತ್ತು ನಾವು ಇಂಥ ಪರಿಸ್ಥಿತಿಗೆ ಬಂದು ನಾವಿಲ್ಲಿ ತಲುಪ್ತಾ ಇರಲಿಲ್ಲ ಅನ್ನೋದು ನನ್ನ ಭಾವನೆ. ಯಾಕಂತಂದರೆ ಆನೇಕಲ್ ತಾಲೂಕಿಗೆ ಕಷಾಯಿಖಾನೆ ಬರೋದಿತ್ತು. ಎಷ್ಟು ಜನಕ್ಕೆ ಗೊತ್ತಿದೆಯೋ ಗೊತ್ತಿಲ್ವೋ ಗೊತ್ತಿಲ್ಲ. ಇಲ್ಲೇ ಇಗ್ಗಲೂರು ಕೆರೆಗೆ ಕಸಾಯಿಖಾನೆ ಮಾಡಬೇಕು ಅಂದ್ಬಿಟ್ಟು ಒಂದು ದೊಡ್ಡ ಮಟ್ಟದ ಏನೋ ಸರ್ಕಾರಗಳು ಪ್ಲಾನ್ ಮಾಡಿ ಅದನ್ನು ಇಂಪ್ಲಿಮೆಂಟು ಸಹ ಮಾಡಿದರು. ಆ ಒಂದು ಹೋರಾಟನ ಸಕ್ಸಸ್ ಆಗಿರುವಂಥದ್ದು ಬಿಟ್ಟರೆ, ಅಂದರೆ ಕಸಾಯಿಖಾನೆ ನಮ್ಮ ಆನೇಕಲ್ ತಾಲೂಕಲ್ಲಿ ಮಾಡಬಾರ್ದು ಅನ್ನೋ ಒಂದು ಹೋರಾಟ ಸಕ್ಸಸ್ ಆಗಿದೆ ಅನ್ನೋದೊಂದು ಬಿಟ್ಟರೆ ಬೇರೆ ಯಾವ ಹೋರಾಟಗಳು ಇದುವರೆಗೂ ಸಕ್ಸಸ್ ಆಗಿಲ್ಲ. ಯಾಕಂದರೆ ನಾವಿನ್ನೂ ಆ ಒಂದು ನಮ್ಮನ್ನು ಆಳುವಂಥ ಸರ್ಕಾರಗಳಿಗೆ ನಾವು ಇನ್ನೂ ಹೋಗಿ ತಲುಪಲಿಲ್ಲ ನಮ್ಮ ಆನೇಕಲ್ನ ಜನ ಅಂತ. ನಾವು ಯಾಕೆ ಆನೇಕಲ್ನ ಜನ ಸರ್ಕಾರಗಳಿಗೆ ಹೋಗಿ ತಲುಪಿಲ್ಲ ಅನ್ನೋದಕ್ಕೆ ಒಂದು ಮೂಲ ಕಾರಣ ಇದೆ. ನಮ್ಮನ್ನು ಆಳುವಂತಹ ರಾಜಕಾರಣಿಗಳು ಅಂದರೆ ಒಬ್ಬ ಗ್ರಾಮ ಪಂಚಾಯತಿ ಸದಸ್ಯನಿಂದ ಹಿಡಿದು ಶಾಸಕ ಆಗ್ಬೋದು ಅಥವಾ ಮಂತ್ರಿ ಆಗ್ಬೋದು ಅಥವಾ MP ಆಗ್ಬೋದು, ಅವರು ನಮ್ಮನ್ನು ನಡ್ಸ್ಕೊಳ್ಳೋವಂಥದ್ದು. ನಮ್ಮ ಆನೇಕಲ್ ತಾಲೂಕಿನ ಜನಗಳನ್ನು ಇವತ್ತು ಒಂದು ರೀತಿ ಗುಲಾಮರ ರೀತಿನ ಏನೋ ನಡ್ಸ್ಕೊಳ್ತಾ ಇದ್ದಾರೆ ಅನ್ನೋದು ನನ್ನ ಒಂದು ದೃಢವಾದ ಒಂದು ಮಾತು ಇದು. ಯಾಕಂತಂದರೆ ನಾವು ಒಂದು ಗ್ರಾಮ ಪಂಚಾಯತಿನಲ್ಲಿ ನಾವು ಇವತ್ತು ಎಲೆಕ್ಷನ್ಗೆ ನಾವು ಕಂಟೆಸ್ಟ್ ಮಾಡ್ತೀವಿ. ಒಂದು ವಾರ್ಡ್ನಲ್ಲಿ 3 ಜನ ಸದಸ್ಯರು ಏನೋ ಆಯ್ಕೆ ಅಂದರೆ ಒಂದು ಊರಲ್ಲಿ 3 ಜನ ಸದಸ್ಯರು ಆಯ್ಕೆ ಆಗ್ತಾರೆ. ಆ 3 ಜನಕ್ಕೆ ಅಂದರೆ 3 ಜನ ಆಯ್ಕೆ ಆಗ್ತಾರೆ ಅಂತಂದರೆ ಒಂದು 10 ಜನ ಆದ್ರೂ ನಾಮಪತ್ರಗಳನ್ನ ಸಲ್ಲಿಸಿರ್ತೀವಿ. ಆ 10 ಜನ ನಾಮಪತ್ರಗಳನ್ನ ಏನು ಫಿಲ್ಟರ್ ಮಾಡಿ ಜನ ನಾವು ಮತದಾರರು ನಾವು ಆಯ್ಕೆ ಮಾಡ್ಕೊಳ್ಳೋಂಥದ್ದು 3 ಜನನ ಆಯ್ಕೆ ಮಾಡ್ಕೊಳ್ತೀವಿ. ಆ 3 ಜನ ಆ ಒಂದು ನಮ್ಮನ್ನು ಆಳುವಂತಹ ಏನು ಜನಪ್ರತಿನಿಧಿ, ಒಂದು ಪ್ರತಿಷ್ಠಿತ ಪ್ರತಿನಿಧಿಗಳೇನೇ ಆಗಿರ್ತಾರೆ, ಪ್ರತಿಷ್ಠಿತ ಪಕ್ಷಗಳ ಪ್ರತಿನಿಧಿಗಳವರು. ಗ್ರಾಮ ಪಂಚಾಯತಿ ಚುನಾವಣೆಗೆ ಯಾವುದೇ ರಾಜಕೀಯ ಪಕ್ಷಗಳನ್ನು ಇನ್ವಾಲ್ವ್ ಮಾಡಬಾರ್ದು ಅನ್ನೋದು ಏನೋ ನಮ್ಮ ಸಂವಿಧಾನದಲ್ಲೇ ಇದೆ. ಗ್ರಾಮ ಪಂಚಾಯತಿಗಳಿಗೆ ಮಾತ್ರ. ಅದಾದ ನಂತರ ನಗರಸಭೆ, ಪುರಸಭೆ ಇವುಗಳಿಗೆಲ್ಲರಿಗೂ ಸಿಂಬಲ್ ಇದೆ. ಗ್ರಾಮ ಪಂಚಾಯತಿಗಳಿಗೆ ಯಾಕೆ ಆ ಸಿಂಬಲ್ ಇಲ್ಲ ಅಂತಂದರೆ, ಗ್ರಾಮ ಅಂತಂದರೆ ಅದೊಂದು ಒಕ್ಕೂಟ, ಅಂದರೆ ಆ ಒಂದು ಒಕ್ಕೂಟದಲ್ಲಿ ಒಳಗಡೆ ಇರುವಂಥದ್ದು. ಆ ಒಂದು ಪ್ರತಿಯೊಂದು ಜನಕ್ಕೂ ಗ್ರಾಮ ಪಂಚಾಯತಿ ಸದಸ್ಯರು ಸಿಗಬೇಕು, ಮುಕ್ತವಾಗಿ ಮಾತಾಡಬೇಕು ಅನ್ನೋ ಉದ್ದೇಶದಿಂದ ಒಬ್ಬ ಗ್ರಾಮ ಪಂಚಾಯತಿ ಸದಸ್ಯರನ್ನ ಆಯ್ಕೆ ಮಾಡ್ತಾರೆ. ಆದರೆ ಆ ಅಧ್ಯಕ್ಷರು ಅನ್ನೋ ಗ್ರಾಮ ಪಂಚಾಯತಿಗೆ ಅಧ್ಯಕ್ಷರು ಅಂತ ಆಯ್ಕೆ ಮಾಡ್ಕೊಳ್ಳೋಂಥ ಸಂದರ್ಭದಲ್ಲಿ ಎಲ್ಲ ಪಕ್ಷಗಳು ಇನ್ವಾಲ್ವ್ ಆಗ್ತಾರೆ. ಆ 3 ಪಕ್ಷಗಳು ABC ಪಕ್ಷಗಳು ಏನಿದೆ, ಆ ABC ಪಕ್ಷಗಳ ಪ್ರತಿಷ್ಠೆಗೆ ತಗೊಂಡು ಆ ಗ್ರಾಮ ಪಂಚಾಯತಿ ಅಧ್ಯಕ್ಷನ ಮಾಡೋದಕ್ಕಿರುವಂಥ ಒಂದು ಏನು ಅವರ ಸಾಹಸ ಇದೆಯಲ್ಲ, ಒಂದು ದೊಡ್ಡ ಮಟ್ಟದ ಸಾಹಸ. ಎಷ್ಟೋ ದುಡ್ಡುಗಳನ್ನ ಖರ್ಚು ಮಾಡಿ ಅವರ ಪ್ರತಿಷ್ಠೆಗಳಿಗೋಸ್ಕರ ಗ್ರಾಮ ಪಂಚಾಯತಿ ಅಧ್ಯಕ್ಷರುಗಳನ್ನ ಮಾಡ್ತಾರೆ. ಇದರಿಂದ ಎಲ್ಲ ಒಂದು ಕಡೆ ಅವರು ಯಾರು ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿರ್ತಾರೆ, ಯಾರು ಆ ಪಕ್ಷಗಳನ್ನು ಪ್ರತಿನಿಧಿಸೋರಂತಾಗಿರ್ತಾರೆ, ಅವರು ಈ ಒಂದು ರಾಜಕೀಯ ಪಕ್ಷಗಳ ಶಾಸಕರಾಗ್ಬೋದು ಅಥವಾ MP ಆಗ್ಬೋದು ಅಥವಾ ಮಿನಿಸ್ಟರ್ಗಳಾಗ್ಬೋದು, ಅವರ ಗುಲಾಮರಾಗಿರ್ತಾರೆ ಅವರು. ಈ ಗುಲಾಮ ವ್ಯವಸ್ಥೆ ಹೋಗೋ ತನಕ ನಾವು ಗ್ರಾಮ ಪಂಚಾಯತಿಗಳನ್ನ ಯಾವುದೇ ಕಾರಣಕ್ಕೂ ಉಳಿಸ್ಕೊಳ್ಳೋದಕ್ಕಾಗಲ್ಲ. ನಾವು ಇವತ್ತು ನಾವೆಲ್ಲ ಮಾತಾಡಬೇಕಾಗಿರುವಂಥದ್ದು, ಯಾರು ಈ ಗ್ರಾಮ ಪಂಚಾಯತಿಗಳಲ್ಲಿ ಫಲಾನುಭವಿಗಳು ಸದಸ್ಯರುಗಳಾಗಿರ್ತಾರೆ ಅವರು ಬಂದು ಇಲ್ಲಿ ಮಾತಾಡಬೇಕು, ಅವರು ಹೋರಾಟಗಳನ್ನ ಮಾಡಬೇಕು. ನಮಗೆ ಗ್ರಾಮ ಪಂಚಾಯತಿಗಳಾಗಿ ಇದು ಉಳಿಬೇಕು ಅನ್ನೋ ಒಂದು ದೃಢ ನಿರ್ಧಾರನ ಅವ್ರು ತಗೊಳ್ಬೇಕು. ನಮ್ಮ ಮುಂದಿನ ಭವಿಷ್ಯ ಅದ ಏನು ನಮ್ಮ ಗ್ರಾಮದ ಯುವಕರುಗಳಿಗಾಗ್ಬೋದು ಅಥವಾ ಯಾರು ನಾವು ರಾಜಕಾರಣದಲ್ಲಿ ತೊಡಗಿಸ್ಕೊಳ್ಬೇಕು, ನಮ್ಮ ಗ್ರಾಮ ಅಭಿವೃದ್ಧಿ ಮಾಡಬೇಕು ಅಂತ ಯಾರು ಉದ್ದೇಶಗಳನ್ನು ಇಟ್ಕೊಂಡಿರ್ತಾರೆ ಅವ್ರಿಗೆ ನಾವು ಏನು ಮಾರ್ಗದರ್ಶಕರಾಗಬೇಕು, ಅವ್ರಿಗೆ ದಾರಿದೀಪ ಆಗಬೇಕು ಅನ್ನೋದನ್ನು ಬಿಟ್ಟು ಇವತ್ತು ಒಬ್ಬ ನಮ್ಮ ತಾಲೂಕಿನ ಶಾಸಕರನ್ನೇ ನಾವು ಪ್ರಶ್ನೆ ಮಾಡೋದಕ್ಕೆ ಆಗದೇ ಇರುವಂಥ ಪರಿಸ್ಥಿತಿನಲ್ಲಿ ಇದ್ದೀವಿ. ಅದರಲ್ಲಿ BJPಯವ್ರಾಗ್ಬೋದು ಅಥವಾ ಕಾಂಗ್ರೆಸ್ ಅವ್ರಾಗ್ಬೋದು ಅಥವಾ JDS ಅವ್ರಾಗ್ಬೋದು, ಯಾರಾದರೂ ಒಬ್ಬರು ಬಂದು ಬೀದಿನಲ್ಲಿ ನಿಂತ್ಕೊಂಡು ಹೋರಾಟ ಮಾಡೋ ಮನೋಭಾವ ಆ ಗ್ರಾಮ ಪಂಚಾಯತಿಯ ಸದಸ್ಯರುಗಳಿಗಾಗ್ಬೋದು, ಆ ಗ್ರಾಮ ಪಂಚಾಯತಿ ಅಧ್ಯಕ್ಷರುಗಳಿಗಾಗ್ಬೋದು ಅಥವಾ ಆ ಗ್ರಾಮ ಪಂಚಾಯತಿಗಳಲ್ಲಿ ಕೆಲಸ ಮಾಡೋಂಥವ್ರಿಗಾಗ್ಬೋದು ಇವತ್ತಿಲ್ಲ. ಈ ಒಂದು ಗ್ರಾಮ ಪಂಚಾಯತಿಗಳನ್ನು ನಾವು ಒಂದು ವೇಳೆ ಇವತ್ತೇನಾದರೂ ನಾವು ಬಿಟ್ಕೊಟ್ಟಿದ್ದೇ ಆದಲ್ಲಿ ಆ ಗ್ರಾಮ ಪಂಚಾಯತಿಯಲ್ಲಿ ಕೆಲಸ ಮಾಡ್ತಾರಂತಹ ಎಲ್ಲ ನೌಕರರು ಬೀದಿಗೆ ಬೀಳ್ತಾರೆ, ವಾಟರ್ ಮ್ಯಾನ್ ಬೀದಿಗೆ ಬೀಳ್ತಾನೆ, ಆ ಗ್ರಾಮದ ಸ್ವಚ್ಛತಾ ಕಾರ್ಯ ಮಾಡುವಂತಹ ಒಬ್ಬ ಏನು ಉದ್ಯೋಗಿ ಬೀದಿಗೆ ಬೀಳ್ತಾನೆ, ಅಲ್ಲಿನ PDO ಅಧಿಕಾರಿ, ಅವನು ಉನ್ನತ ಮಟ್ಟದ ಅಧಿಕಾರಿ, ಈ ಗ್ರಾಮ ಇಲ್ಲ ಅಂದ್ರೆ ಗ್ರಾಮ ಪಂಚಾಯತಿ ಇಲ್ಲ ಅಂದರೆ ಇನ್ನೊಂದು ಜಿಲ್ಲೆಗೆ ಹೋಗ್ಬಿಟ್ಟು ಅವನು ಆ ಇನ್ನೊಂದು ಜಿಲ್ಲೆನಲ್ಲಿ PDO ಆಗಿ ಕೆಲಸ ಮಾಡ್ತಾನೆ, ಸೆಕ್ರೆಟ್ರಿ ಇನ್ನೊಂದು ಇದರಲ್ಲಿ ಹೋಗಿ ಕೆಲಸ ಮಾಡ್ತಾನೆ. ಆದರೆ ನಿಜವಾಗ್ಲೂ ಇದರಿಂದ ಕೆಲಸ ಕಳ್ಕೊಳ್ಳೋಂಥವ್ರು, ಬೀದಿಗೆ ಬೀಳೋಂಥವ್ರು ವಾಟರ್ ಮ್ಯಾನ್ಗಳು, ಮತ್ತು ಅಲ್ಲಿ ಏನು ಆ ಗ್ರಾಮದ ಸ್ವಚ್ಛತಾ ಕಾರ್ಯಗಳನ್ನು ಮಾಡೋಂಥವ್ರು ಬೀದಿಗೆ ಬೀಳ್ತಾರೆ. ಇದನ್ನು ನಾವು ಎಷ್ಟು ದಿನ ನಾವು ಪ್ರಶ್ನೆ ಮಾಡದೆ ಇದೇ ರೀತಿ ಇದ್ದರೆ ಖಂಡಿತವಾಗ್ಲೂ ನಮ್ಮ ತಾಲೂಕಲ್ಲಿ ನಾವು ಯಾವುದೇ ಕಾರಣಕ್ಕೂ ಗ್ರಾಮ ಪಂಚಾಯತಿಗಳನ್ನು ಉಳಿಸ್ಕೊಳ್ಳೋದಕ್ಕಾಗಲ್ಲ. ಈ ಶಾಸಕರು ಪತ್ರ ಬರೀತಾರೆ, ಏನು ಜಿಲ್ಲಾಧಿಕಾರಿಗಳಿಗೆ ಪತ್ರ ಬರೀತಾರೆ, ಶಾಸಕರ ಸ್ವಇಚ್ಛೆ ಇರ್ಬೋದು, ಅವರ ಪ್ರತಿಷ್ಠೆ ಇರ್ಬೋದು, ಅವರ ಪ್ರತಿಷ್ಠೆಗೋಸ್ಕರ ಶಾಸಕರು ಪತ್ರ ಬರೀತಾರೆ. ಗ್ರಾಮ ಪಂಚಾಯತಿಗಳನ್ನು ನೀವು ಈ ಕೂಡಲೇ ಏನು ಗ್ರಾಮ ಪಂಚಾಯತಿಗಳಿಂದ ಇದನ್ನು ಅಪ್ಗ್ರೇಡ್ ಮಾಡಬೇಕು ಅಂತ ಹೇಳ್ತಾರೆ. ಅಪ್ಗ್ರೇಡ್ ಮಾಡಬೇಕು ಅಂತ 20 ಗ್ರಾಮ ಪಂಚಾಯತಿಗಳನ್ನು ಹೆಸರುಗಳನ್ನು ಅವರು ನಮೂದಿಸಿ ಅವರು ನಗರಸಭೆ ಪುರಸಭೆಗಳಿಗೆ ರೆಫರ್ ಮಾಡ್ತಾರೆ. ಜಿಲ್ಲಾಧಿಕಾರಿಗಳು ಆ ಒಂದು ಲೆಟ್ರನ್ನ ತಗೊಂಡು ಫಾರ್ವರ್ಡ್ ಮಾಡ್ತಾರೆ. ಆದರೆ ಈ ಒಂದು 20 ಗ್ರಾಮ ಪಂಚಾಯತಿಗಳಲ್ಲಿ ನಾವು ಏನು ಈ ಒಂದು ಗ್ರಾಮನ ಪ್ರತಿನಿಧಿಸುವಂತಹ ಆಸೆಗಳನ್ನು ಇಟ್ಕೊಂಡಿರುವಂತಹ ಜನ ಅವರು ಯಾವತ್ತೂ ಇನ್ನು ಮುಂದೆ ಏನು ಜನಪ್ರತಿನಿಧಿಗಳು ಆಗೋದಕ್ಕೆ ಆಗೋದೇ ಇಲ್ಲ. ಇಲ್ಲಿ ಸೇರಿದ್ದಂತಹ ಎಲ್ಲ ಹಿರಿಯರು ಮಾತಾಡ್ದಂಗೆ ಯಾರೋ ಹೊರಗಿನವರು ಬಂದ್ಬಿಟ್ಟು ನಮ್ಮನ್ನು ಏನು ಆಳಂಥವರಾದಂಥ ಸಂದರ್ಭದಲ್ಲಿ ನಾವು ನಿಜವಾಗ್ಲೂ ಬೀದಿಗೆ ಬೀಳ್ತೀವಿ.
ನಾವೇನು ಇನ್ನು ಮುಂದೆ ಏನೂ ಸಹ ಸಾಧನೆ ಮಾಡೋದಕ್ಕಾಗಲ್ಲ. ಒಂದು ಎಲ್ಲರಲ್ಲೂ ಒಂದು ಏನೋ ಆಸೆ ಇರುತ್ತೆ, ನಾನು ಗ್ರಾಮ ಪಂಚಾಯತಿ ಸದಸ್ಯ ನಾನು ಇವತ್ತು ಆಗಿದ್ದೀನಿ ಅಂತಂದರೆ ನಾಳೆ ನನಗೆ ನಮ್ಮ ತಾಲೂಕು ಪಂಚಾಯತಿ ಮಟ್ಟದಲ್ಲಿ ಪ್ರತಿನಿಧಿಸುವಂತಹ ಒಂದು ಸಮರ್ಥ ವ್ಯಕ್ತಿ ನಾನು ಆಗ್ಬೋದು, ಆ ಚುನಾವಣೆಗೆ ನಾನು ಕಂಟೆಸ್ಟ್ ಮಾಡ್ಬೋದು, ಜನ ನಾನು ಮಾಡಿರುವಂತಹ ಕೆಲಸನ ನೋಡಿ ನನಗೆ ಮತ ಹಾಕ್ತಾರೆ, ಮತ ಹಾಕಿದಂಥ ಸಂದರ್ಭದಲ್ಲಿ ನಾನು ಮತ್ತೆ ಆಯ್ಕೆಯಾಗಿ ಮೇಲೆ ಮೇಲೆ ಹುದ್ದೆಗಳಿಗೆ ನಾನು ಹೋಗ್ಬೋದು ಅನ್ನೋ ಒಂದು ಆಸೆ ಇರ್ತೈತೆ. ಆದರೆ ಇವತ್ತು ಗ್ರಾಮ ಪಂಚಾಯತಿಗಳನ್ನ ನಾವು ಸಂಪೂರ್ಣವಾಗಿ ನೆಲಸಮ ಮಾಡಿಬಿಟ್ಟಾಗ ನಾವು ಈ ಗ್ರಾಮಗಳಲ್ಲಿ ಇದ್ದು ಈ ತಾಲೂಕಲ್ಲಿ ನಮ್ಮ ಅಸ್ತಿತ್ವಗಳನ್ನು ನಾವು ಕಳ್ಕೊಳ್ಳೋವಂಥದ್ದು, ನಮ್ಮ ಗ್ರಾಮಗಳಲ್ಲಿ ನಮ್ಮ ಅಸ್ತಿತ್ವಗಳನ್ನು ಕಳ್ಕೊಳ್ಳೋ ಮಟ್ಟಕ್ಕೆ ನಾವು ಹೋಗ್ತೀವಿ ಅನ್ನೋ ಒಂದು ಯಾವುದೇ ರೀತಿ ಸಂಶಯ ಇಲ್ಲ. ಮತ್ತು ಗ್ರೇಟರ್ ಬೆಂಗಳೂರು ಮತ್ತು ಪುರಸಭೆ ನಗರಸಭೆ ಏನು ಸ್ವಾಮಿ ನಿಮ್ಮ ಸ್ಟೇಟ್ಮೆಂಟ್ಗಳು? ಇಲ್ಲಿರೋಂಥವ್ರು ಎಲ್ಲರ ಗಮನಕ್ಕೂ ತರ್ತಾ ಇದ್ದೇನೆ. ಮೊದಲು ನಾನು ಏನೋ ನಾವು ನಗರಸಭೆ ಮತ್ತು ಪುರಸಭೆಗಳನ್ನ ಮಾಡ್ತೀವಿ, ಪಂಚಾಯತಿಗಳನ್ನ ತೆಗ್ದಾಕಿ ಅಂತ ಹೇಳ್ತಾರೆ. ಅದಾದ ಮೇಲೆ ಒಂದಷ್ಟು ದಿನ ಒಂದು 10 ಪಂಚಾಯತಿಗಳು, ಚಿನ್ನಪ್ಪಣ್ಣವ್ರು ಹೇಳಿದ್ರು 10 ಪಂಚಾಯತಿಗಳವರು ನಿಜ, 10 ಪಂಚಾಯತಿಗಳವರು ಗ್ರಾಮ ಪಂಚಾಯತಿ ಸದಸ್ಯರು, ಅಲ್ಲಿ ಯಾರೋ BJP ಮತ್ತು ಕಾಂಗ್ರೆಸ್ಸು JDS ಸದಸ್ಯರುಗಳಿದ್ದಾರೆ, ಅವರು ಬರೆದಿದ್ದಾರೆ ನಮಗೆ ಪಂಚಾಯತಿಯಾಗೆ ಉಳಿಬೇಕು, ನಾವು ಪುರಸಭೆ ನಗರಸಭೆಗಳಿಗೆ ಒಪ್ಕೊಳ್ಳಲ್ಲ ಅನ್ನೋ ಒಂದು ರೀತಿ ಬರೆದು ಕೊಟ್ಟಿದ್ದಾರೆ. ಅದನ್ನು ಮರೆಮಾಚೋದಕ್ಕೆ ಗ್ರೇಟರ್ ಬೆಂಗಳೂರು ಅನ್ನೋ ಒಂದು ಏನೋ ಗುಮ್ಮನ ತಗೊಂಬಂದು ನಮಗೆ ನೋಡಿಸ್ತಾ ಇರೋವಂಥದ್ದು. MP ಅವರು ಹೇಳ್ತಾರೆ, ಅಂದರೆ ಮಾಜಿ MPಗಳು ಹೇಳ್ತಾರೆ, ಇದು ಗ್ರೇಟರ್ ಬೆಂಗಳೂರು ಆಗೋದಕ್ಕೆ ನಾವು ಬಿಡಲ್ಲ, ಆನೇಕಲ್ ನಾವು ಸೇರಿಸಲ್ಲ ಅಂತ ಹೇಳ್ತಾರೆ. ನಮ್ಮ ಆನೇಕಲ್ ಶಾಸಕರು ಹೇಳ್ತಾರೆ, ಇಲ್ಲ ಇದು ಗ್ರೇಟರ್ ಬೆಂಗಳೂರು ಆಗೋದಕ್ಕೆ ನಾವು ಯೋಚನೆ ಮಾಡ್ತೀವಿ ಅನ್ನೋ ರೀತಿ ಸ್ಟೇಟ್ಮೆಂಟ್ಗಳನ್ನು ಅವರು ಕೊಡ್ತಾರೆ. ಒಂದು ರೀತಿ ನಮಗೆ ಗೊಂದಲನ ಸೃಷ್ಟಿ ಮಾಡಿ ಹೇಗಾದರೂ ಮಾಡಿ ನಮ್ಮ ಮೇಲೆ ಈ ಗ್ರೇಟರ್ ಬೆಂಗಳೂರು ಅನ್ನೋದನ್ನು ಏರಬೇಕು. ಇದರಿಂದ ಒಂದಷ್ಟು ಏನು ಸಮಸ್ಯೆಗಳನ್ನ ಏನು ಬಗೆಹರಿಸಲ್ಲ, ಕ್ರಿಯೇಟ್ ಮಾಡಬೇಕು. ಆನಂದ್ ಅವರು ಹೇಳಿದ್ರು ನಿಜ, ಅದು ಗ್ರಾಮ ಪಂಚಾಯಿತಿಯಲ್ಲಿ ಬರುವಂತಹ ಅನುದಾನನ ಪ್ರತಿಯೊಂದು ಬೀದಿಗೂ, ಪ್ರತಿಯೊಂದು ಏನೋ ಬೀದಿಯ ರಸ್ತೆಗೆ ಮತ್ತು ಚರಂಡಿ ಕ್ಲೀನ್ ಮಾಡೋದಕ್ಕೆ, ಬೀದಿ ದೀಪಕ್ಕೆ, ಇದು ಎಲ್ಲದಕ್ಕೂ ಉಪಯೋಗಿಸ್ತಾರೆ. ಇನ್ನೂ ಒಂದು ಇಲ್ಲಿರೋಂಥವ್ರಿಗೆ ನಾನು ಗಮನಕ್ಕೆ ತರ್ತೇನೆ ಸರ್, ಕಂದಾಯ ಇಲಾಖೆಯಿಂದ ಯಾರಾದರೂ ಮೃತಪಟ್ಟರೆ ಬಡ ಕುಟುಂಬಗಳಿಗೆ 10,000 ರೂಪಾಯಿ ಮಣ್ಣು ಮಾಡೋದಕ್ಕೆ ಕೊಡ್ತಾರೆ ಸರ್. ಅದು ಈಗ ಅದನ್ನು ನಿಲ್ಲಿಸ್ಬಿಟ್ಟಿದ್ದಾರೆ ಸರ್. ಅದನ್ನು ಕೇಳೋ ಮಟ್ಟಕ್ಕೆ ನಾವು ಯಾರು ಮುಂದಾಗ್ತಾ ಇಲ್ಲ. ನಾವು ಸರ್ ಇಲ್ಲಿರೋಂಥವ್ರೆಲ್ಲ ಒಂದು ರೀತಿ ಸಮಾನ ಮನಸ್ಕರು, ಏನಾದರೂ ನಾವು ಇಲ್ಲಿ ಉಳಿಸ್ಕೊಳ್ಬೇಕು ಅನ್ನೋ ಒಂದು ಗ್ರಾಮ ಪಂಚಾಯತಿನ ಉಳಿಸ್ಕೊಳ್ಬೇಕು ಅನ್ನೋ ಒಂದು ಮನೋಭಾವದಿಂದ ನಾವು ಇಲ್ಲಿ ಬಂದಿದ್ದೀವಿ. ಆದರೆ ನಿಜವಾಗ್ಲೂ ಉಳಿಸ್ಕೊಬೇಕಾಗಿರೋಂಥವ್ರು, ಗ್ರಾಮ ಪಂಚಾಯತಿಯಲ್ಲಿ ಫಲಾನುಭವಿಗಳಾಗಿರೋಂಥವ್ರು ಎಷ್ಟೋ ಜನ ಬರಬೇಕಾಗಿದೆ ಸರ್. ಬರೀ ನಾವು 800 900 ಜನ ಏನೋ ಅಧಿಕೃತ ಸದಸ್ಯರುಗಳ ಬಗ್ಗೆ ಮಾತ್ರ ಮಾತಾಡ್ತಾ ಇದ್ದೀವಿ. ಆದರೆ ಅದರ ಹಿಂದೆ ನಾವು ಅದರ ಹಿಂದೆ ಸೋತಂಥವ್ರು 900 1000 ಜನ ಇದ್ದಾರಲ್ಲ ಸರ್, ಅವ್ರಿಗೂ ಏನೋ ಒಂದು ಸಣ್ಣ ಆಸೆ ಇರುತ್ತಲ್ವ ಸರ್. ನಾನು ಇವತ್ತು ಸೋತಿದ್ದೀನಿ, ಮುಂದೆ ನಾನು ಮತ್ತೆ ಚುನಾವಣೆ ನಿಲ್ತೀನಿ, ಜನ ನನಗೆ ಆಶೀರ್ವಾದ ಮಾಡಿದ್ರೆ ನಾನು ಗೆಲ್ತೀನಿ, ನಮ್ಮ ಗ್ರಾಮಕ್ಕೆ ನಾವು ಏನಾದರೂ ಒಂದು ಏನು ಸಹಾಯ ಆಗೋ ರೀತಿ ನಾನು ನಡ್ಕೊಳ್ತೀನಿ, ಒಂದು ಅಭಿವೃದ್ಧಿ ಮಾಡೋದಕ್ಕೆ ನಾನು ಕೈ ಜೋಡಿಸ್ತೀನಿ ಅನ್ನೋ ಒಂದು ಆಸೆ ಇರುತ್ತೆ ಸರ್. ಇಲ್ಲಿ ಓವರಾಲು ಎಲ್ಲರ ಭವಿಷ್ಯನ ಏನು ಒಂದು ರೀತಿ ಜನಪ್ರತಿನಿಧಿಗಳೇ, ನಮ್ಮ ನಾಳಂಥ ಪ್ರತಿಷ್ಠಿತ ಪ್ರತಿನಿಧಿಗಳೇ ಇವರು ಅವ್ರ ಪ್ರತಿಷ್ಠೆಗಳಿಗೋಸ್ಕರ ನಮ್ಮನ್ನು ತುಳಿತಾ ಇದ್ದಾರೆ. ಗ್ರೇಟರ್ ಬೆಂಗಳೂರು ಬಂದರೆ ಆನೇಕಲ್ಲು ಸರ್ವನಾಶ ಸರ್. ನಾವು ಇವತ್ತು ಹೇಳ್ತೇನೆ ಸರ್, ನಮ್ಮ ಮುತ್ತನಲ್ಲೂರು ಗ್ರಾಮದಲ್ಲಿ ಮತ್ತು ಅಂದೇನಹಳ್ಳಿ ಗ್ರಾಮದಲ್ಲಿ ಸರ್ ಇವತ್ತು ಹೋರಾಟ ನಡೀತಾ ಇದೆ ಸರ್. ನಮ್ಮ ಭೂಮಿಗಳು, ನಮ್ಮ ತಾಲೂಕಿನ ಭೂಮಿನ ಉಳಿಸ್ಕೊಳ್ಳೋದಕ್ಕೋಸ್ಕರ ಹೋರಾಟ ನಡೀತಾ ಇದೆ. ಎಲ್ಲ ಸಂಘ ಸಂಸ್ಥೆಗಳವರು ಸಹ ಕೈ ಜೋಡಿಸಿದ್ದಾರೆ. ಆದರೆ ಎಲ್ಲರೂ ಒಗ್ಗೂಡಿ ಒಮ್ಮೆ ನಾವು ಏನು ಸರ್ಕಾರದ ವಿರುದ್ಧವಾಗಿ ನಾವು ನಿಂತಿದ್ದೇ ಆದಲ್ಲಿ ಖಂಡಿತ ಸರ್ ಅದು ನಾವು ಆನೇಕಲ್ ತಾಲೂಕಲ್ಲಿ ಆ ಒಂದು ಭಾಗನ ನಾವು ಉಳಿಸ್ಕೊಳ್ಳೋದಕ್ಕೆ ಎಲ್ಲ ರೀತಿಯೂ ಪ್ರಯತ್ನ ಪಡ್ಬೋದು ಸರ್. ಅದು ಯಾಕೋ ಗೊತ್ತಿಲ್ಲ, ಅದರಲ್ಲಿ ನಮ್ಮ ತಾಲೂಕಿನ ಜನ ನಾವು ವಿಫಲರಾಗಿದ್ದೀವಿ, ನಮ್ಮ ಸಂಘಟನೆಗಳೇ ವಿಫಲರಾಗಿದ್ದಾರೆ ಅನ್ನೋದು ನನಗೆ ಒಂದು ದೊಡ್ಡ ಮಟ್ಟಕ್ಕೆ ಒಂದು ವಿಫಲತೆ ನಮ್ಮಲ್ಲಿ ಕಾಣ್ತಾ ಇದೆ ಸರ್. ಈಗಲೂ ಸಹ ಆ ಒಂದು ಹೋರಾಟನೇ ಅಲ್ಲ ಸರ್, ನಿನ್ನೆ ಮೊನ್ನೆ ಸರ್ ಕಳೆದ ವಾರದಲ್ಲಿ ಸರ್ KHB ಮೂರನೇ ಹಂತ ಸರ್ ಇಲ್ಲಿ ರಾಜಾಪುರದ ಭಾಗದಲ್ಲಿ ಮಾಡಿದಾರಲ್ಲ ಸರ್, ಅದಕ್ಕೆ ಅಪ್ಲಿಕೇಶನ್ ಕರೆದಿದ್ದಾರೆ ಸರ್. ಸರ್ 1400 ರೂಪಾಯಿ, 1600 ರೂಪಾಯಿ ಸರ್ ಸ್ಕ್ವೇರ್ ಫೀಟ್ ಇದೆ. ಯಾವಾಗ ಸರ್ ಮಾಡಿದ್ದು? 10 ವರ್ಷ ವಿ ಸೋಮಣ್ಣವರು ವಸತಿ ಸಚಿವರಾಗಿದ್ದಂಥ ಸಂದರ್ಭದಲ್ಲಿ ಮಾಡಿದ್ದು ಸರ್, ಅದು ಇನಾಗ್ರೇಟ್ ಮಾಡಿದ್ದು. ಈಗ ಅಪ್ಲಿಕೇಶನ್ಗಳು ಕರೆದಿದ್ದಾರೆ. ಇನ್ನು ಅಲ್ಲಿರೋಂಥದ್ದು ಸರ್ 4th stage sir, Indlavadi, ಅದು ಸಂಪೂರ್ಣವಾಗಿ ಕೃಷಿ ಭೂಮಿ. ಆ ಕೃಷಿ ಭೂಮಿನ ಏನು KHB ಅವರು ಅಕ್ವಿಜೇಷನ್ ಮಾಡಿಕೊಂಡ್ರು. ಆ ಅಕ್ವಿಜೇಷನ್ ಮಾಡಿಕೊಂಡು ಈಗ ಸೈಟ್ಗಳು ಮಾಡೋದಕ್ಕೆ ಎಷ್ಟು ಪ್ರಾರಂಭ ಮಾಡಿದ್ದಾರೆ ಸರ್. ಅಲ್ಲೊಂದು ದೊಡ್ಡ ಗುಲ್ಲೆಬ್ಬರಿಸಿದ್ದಾರೆ ಸರ್ ಸರ್ಕಾರದವರು. ಅಂತಾರಾಷ್ಟ್ರೀಯ ಮಟ್ಟದ ಕ್ರೀಡಾಂಗಣನ ನಾವು ಅಲ್ಲಿ ತರ್ತೀವಿ ಅನ್ನೋದನ್ನು ಹೇಳಿದ್ದಾರೆ. ಯಾವುದೇ ಕಾರಣಕ್ಕೂ ಹೇಳ್ತಾ ಇದ್ದೀನಿ, ಅಲ್ಲಿನ ಸೈಟ್ಗಳನ್ನ ಮಾರಾಟ ಮಾಡೋದಕ್ಕೋಸ್ಕರನೇ ನಮ್ಮ ಸರ್ಕಾರ, ಈ ಒಂದು ಸರ್ಕಾರ ಅಂತಾರಾಷ್ಟ್ರೀಯ ಕ್ರೀಡಾಂಗಣ ತರ್ತಾ ಇದ್ದೀವಿ ಅನ್ನೋ ಒಂದು ಮಾತನ್ನು ಹೇಳ್ತಾ ಇದ್ದಾರೆ. ಆದರೆ ಯಾವುದೇ ಕಾರಣಕ್ಕೂ ನಾನು ಇವತ್ತು ಹೇಳ್ತಾ ಇದ್ದೇನೆ, ಆ ಭಾಗದಲ್ಲಿ ಅಂತಾರಾಷ್ಟ್ರೀಯ ಕ್ರೀಡಾಂಗಣ ಆಗೋದಿಲ್ಲ. ಅಲ್ಲಿ ಈಗಾಗಲೇ 2 ರಸ್ತೆಗಳು, ಪ್ರಮುಖ ರಸ್ತೆಗಳು ಬರ್ತಾ ಇದ್ದಾವೆ. ಅಲ್ಲಿ ಅಳಿದು ಉಳಿದಿರುವಂತಹ ರೈತರು ಏನಿದ್ದಾರೆ ಆ ಜಮೀನನ್ನು ಏನು ಉಳಿಸ್ಕೊಳ್ಳೋದಕ್ಕೆ, ಉಳಿಸ್ಕೋಬಾರ್ದು ಅಥವಾ ಉಳಿಸ್ಕೊಳ್ಬೇಕು, ಅಲ್ಲಿನ ಜನ ಹೋರಾಟ ಮಾಡಬಾರ್ದು, ಅದಕ್ಕೆ ಒಳ್ಳೆ ವ್ಯಾಲ್ಯೂ ಬರಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಆ ಒಂದು ವಿಚಾರನ ಪ್ರಸ್ತಾಪ ಮಾಡಿದ್ದಾರೆ. ಗೊಂದಲಗಳನ್ನು ಎಬ್ಬಿಸ್ತಾ ಇದ್ದಾರೆ. ನಮ್ಮ ತಾಲೂಕಲ್ಲಿ ಇವತ್ತಿಗೂ ಸಹ ಎಬ್ಬಿಸ್ತಾ ಇರುವಂಥದ್ದು ಬರೀ ಗೊಂದಲಗಳು. ಯಾವುದೇ ದೃಢ ನಿರ್ಧಾರಗಳನ್ನ ಯಾವುದೇ ಸರ್ಕಾರಗಳು ತಗೊಳ್ಳೋದಿಲ್ಲ ಸರ್. KHB ಒಂದು ಸರ್ಕಾರದ ಅಂಗಸಂಸ್ಥೆ ಸರ್ ಅದು. KHB ಅವರು ಮ್ಯಾಪ್ ಮಾಡೋದಂತೆ, KIADB ಅವರು ಮ್ಯಾಪ್ ಮಾಡೋದಂತೆ, ಅದು ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸೋದಂತೆ, ಸರ್ಕಾರ ಅದಕ್ಕೆ ಅನುಮೋದನೆ ಕೊಡೋದಂತೆ ಸರ್. ಪ್ರಾಮಾಣಿಕವಾಗಿ ನಮ್ಮ ತಾಲೂಕಲ್ಲಿರುವಂತಹ ರಾಜಕಾರಣಿಗಳಾಗ್ಬೋದು ಅಥವಾ ಈ ಒಂದು ಮುತ್ತನಲ್ಲೂರು ಭಾಗದಲ್ಲಿ ಏನೋ ರೈತರು ಹೋರಾಟ ಮಾಡ್ತಿದ್ದಾರೆ 2400 ಎಕರೆ ಜಮೀನಿಗೆ, ಅಲ್ಲಿರುವಂಥ ಕೆಲವೊಂದು ದಳ್ಳಾಳಿಗಳು, ಈ ಸರ್ಕಾರದ ದಳ್ಳಾಳಿಗಳಿದ್ದಾರೆ. ಈ ಸರ್ಕಾರದಲ್ಲಿ ನಮ್ಮದೇ ತಾಲೂಕಿನ ಕೆಲವು ದಳ್ಳಾಳಿಗಳಿದ್ದಾರೆ. ಎಷ್ಟು ಜನ ಯಾರ್ಯಾರಿಗೆ ಎಷ್ಟೆಷ್ಟು ಕಿಕ್ ಬ್ಯಾಕ್ ಹೋಗಿದೆ ಸರ್?
ಎಷ್ಟು ಕಿಕ್ ಬ್ಯಾಕ್ ಹೋಗಿದೆ ಸರ್? ಯಾಕೆ ನಾವು ಆ ಒಂದು ಮುತ್ತನಲ್ಲೂರಿನಲ್ಲಿರುವಂತಹ 2400 ಎಕರೆ ಉಳಿಸ್ಕೊಳ್ಳೋದಕ್ಕೆ ನಮ್ಮ ಕೈಲಿ ಆಗ್ತಾ ಇಲ್ಲ? ಇನ್ನು ಈ ನಮ್ಮ ನಾಳಂಥ ಈ ರಾಜಕಾರಣಿಗಳು, ನಮ್ಮ ನಾಳಂಥ ಈ ಸರ್ಕಾರಗಳು ನಮ್ಮ ಜಮೀನುಗಳನ್ನ ಉಳಿಸ್ಕೊಳ್ಳೋದಾಗಲಿ, ನಮ್ಮ ಗ್ರಾಮ ಪಂಚಾಯತಿಗಳು ಉಳಿಸ್ತವೆ ಸರ್? ಯಾವುದೇ ಕಾರಣಕ್ಕೂ ಉಳಿಸಲ್ಲ. ನಮ್ಮಲ್ಲೇ ಗೊಂದಲಗಳನ್ನು ಸೃಷ್ಟಿ ಮಾಡಿ ನಾವು ಗ್ರೇಟರ್ ಬೆಂಗಳೂರು ಮಾಡ್ತೀವಿ ಅಂತಾರೆ, ಮಾಡಲ್ಲ ಅಂತಾರೆ. KHB ಅವರು ಪಾಪ ಸರ್, ನಾನು ನಿಜವಾಗ್ಲೂ ಹೊಟ್ಟೆ ಉರಿಯುತ್ತೆ ಸರ್. ನಾವು ಅಳೆದು ಉಳಿದಿರೋದು ನಾವು ಒಣಕ್ಲಹಳ್ಳಿ ಗ್ರಾಮ ಪಂಚಾಯತಿಯಲ್ಲಿ ಮತ್ತು ಸಮಂದೂರು ಗ್ರಾಮ ಪಂಚಾಯತಿಯಲ್ಲಿ ಅಷ್ಟೇ ಸರ್ ಜಮೀನು. ಇನ್ನು ಯಾವ ಏನೋ ಗ್ರಾಮ ಪಂಚಾಯತಿಗಳಲ್ಲೂ ಜಾಗ ಇಲ್ಲ. ಇನ್ನೊಂದು ಇಲ್ಲಿ ಮಾಯಸಂದ್ರ ಗ್ರಾಮ ಪಂಚಾಯತಿ, ಯಾಕಂದರೆ ಅದೆಲ್ಲ ಒಂದು ರೀತಿ ಗೋಮಾಳ ಸರ್. ಅದು ಒಂದು ಗೋಮಾಳದ ಬೆಲ್ಟು, ಗ್ರೀನ್ ಬೆಲ್ಟು ಅದನ್ನು ಸೇರಿಸಿ ಎಲ್ಲನೂ ಸರ್ವನಾಶ ಮಾಡಿಬಿಡ್ತಾರೆ. ನಾವು ಅಂದ್ಕೊಂಡ್ರೆ ಸಾಲದು, ನಾವು ಎಲ್ಲರೂ ಸೇರಿ ಇದಕ್ಕೆ ಒಂದು ದೃಢ ನಿರ್ಧಾರ ತಗೊಂಡು ಒಂದು ದೊಡ್ಡ ಮಟ್ಟದ ಹೋರಾಟಕ್ಕಿಳಿದು ನಾವು ಬೀದಿನಲ್ಲಿ ಹೋರಾಟ ಮಾಡಲಿಲ್ಲ ಅಂತಂದರೆ ನಾವು ಯಾವುದನ್ನು ನಮ್ಮ ತಾಲೂಕಲ್ಲಿ ಉಳಿಸ್ಕೊಳ್ಳೋದಕ್ಕಾಗಲ್ಲ. ಮತ್ತು ನಾವು ಸಾಮಾನ್ಯರು ಸರ್. ನಾವು ಗ್ರಾಮ ಪಂಚಾಯತಿಯಲ್ಲಿ ಹೋಗ್ಬಿಟ್ಟು ನಮಗೆ ಬೀದಿ ದೀಪ ಬೇಕು, ನಮಗೆ ನಮ್ಮ ಚರಂಡಿ ಕ್ಲೀನ್ ಮಾಡಿಸ್ಬೇಕು, ನಮ್ಮ ರಸ್ತೆ ಮಾಡಬೇಕು ಅಂತ ಕೇಳ್ಕೊಳ್ಳೋಂಥವ್ರು ನಾವು. ಆದರೆ ನಮ್ಮ ಪ್ರತಿನಿಧಿಗಳು ಅದನ್ನು ಅರ್ಥಕೊಳ್ಬೇಕು. ಈಗ ಇವರು ಅವ್ರಿಗೆ ಆದೇಶ ಮಾಡೋರು ಬೇರೆ ಇದ್ದಾರೆ, ಅವ್ರಿಗೆ ಆದೇಶ ಮಾಡೋರು ಬೇರೆ ಇದ್ದಾರೆ. ಇಲ್ಲಪ್ಪ, ಇದನ್ನು ನಾನು ನಗರಸಭೆ ಮಾಡ್ತೀನಿ, ಪುರಸಭೆ ಮಾಡ್ತೀನಿ, ಇದನ್ನು ಸೇರಿಸ್ತೀನಿ, ನಿಮ್ದೇನಪ್ಪ ಯಾವಾಗಲೂ ಒಂದೇ ಆಗೋಯ್ತು. ಎರಡೂ ಪಕ್ಷದವರು ಪ್ರತಿಷ್ಠೆಗೆ ಯಾರಿದ್ದಾರೆ, ಎರಡೂ ಪಕ್ಷಗಳವರು ನಮ್ಮ ಪಕ್ಷದಿಂದ ಅಧ್ಯಕ್ಷರಾಗಬೇಕು, ಅದಕ್ಕೆ ನಾನು ಎಷ್ಟು ಕೋಟಿ ಬೇಕಾದರೂ ಖರ್ಚು ಮಾಡ್ತೀನಿ, ಎಷ್ಟು ಲಕ್ಷ ಬೇಕಾದರೂ ಖರ್ಚು ಮಾಡ್ತೀನಿ ಅನ್ನೋ ಮನೋಭಾವ ಬಂದ್ಬಿಟ್ಟಿದೆ. ಹಾಗಾಗಿ ಸರಿ, ಇವತ್ತು ಇವ್ರಿಗೆ ಒಬ್ಬ ಮೆಂಬರ್ಗೆ ನಾನು 5 ಲಕ್ಷ ಕೊಡ್ತೀನಿ ಅಂತ ಒಬ್ಬರು ಆಫರ್ ಮಾಡ್ತಾರೆ, ಇನ್ನೊಬ್ರು ನಾನು 10 ಲಕ್ಷ ಕೊಡ್ತೀನಿ ಅಂತ ಆಫರ್ ಮಾಡ್ತಾರೆ. ಆವಾಗ ಏನು ಮಾಡ್ತಾರೆ ಸಾಮಾನ್ಯರು? ಅವರು ಒಂದು ಅಷ್ಟೋ ಅಷ್ಟೋ ದುಡ್ಡನ್ನು ಖರ್ಚು ಮಾಡಿಕೊಂಡು ಬಂದಿರ್ತಾರೆ, ಚುನಾವಣೆಯಲ್ಲಿ ಆಯ್ಕೆ ಆಗ್ಬಿಟ್ಟಿರ್ತಾರೆ. ಅವ್ರು ಈ ಪಾರ್ಟಿಯಿಂದ ಆ ಪಾರ್ಟಿಗೆ ಹಾರ್ತಾರೆ, ಆ ಪಾರ್ಟಿಯಿಂದ ಈ ಪಾರ್ಟಿಗೆ ಹಾರ್ತಾರೆ 6 ತಿಂಗಳಿಗೆ. ಹಂಗಾಗಿ ಅವ್ರು ಯಾರನ್ನ ಗುಲಾಮರಾಗಿರ್ತಾರೆ, ಅವರನ್ನು ಯಾರು ಗುಲಾಮ್ಗಿರಿಗೆ ತಳ್ಳಿರ್ತಾರೆ, ಅವ್ರು ಹೇಳ್ದಂಗೆ ಅವ್ರು ಕೇಳಬೇಕು. ಈ ಗುಲಾಮ ವ್ಯವಸ್ಥೆ ಹೋಗಬೇಕು. ಇಲ್ಲಿ ನಮ್ಮ ತಾಲೂಕಲ್ಲಿ ಗ್ರಾಮ ಪಂಚಾಯತಿಗಳು ಉಳ್ಕೊಳ್ಬೇಕು. ಗ್ರಾಮ ಪಂಚಾಯತಿಗಳು ಉಳ್ಕೊಂಡಿಲ್ಲ ಅಂತಂದರೆ ಈ ತಾಲೂಕು ಸರ್ವನಾಶನ ಆಗ್ಬಿಡುತ್ತೆ. ಯಾಕಾಗುತ್ತೆ ಅನ್ನೋದು ನಮ್ಮೆಲ್ಲ ಇಲ್ಲಿ ಸೇರಿ ಮಾತನಾಡಿದವರು ಎಲ್ಲರೂ ಹೇಳಿದ್ದಾರೆ. ನಾವಂತೂ ಯಾವುದೇ ಕಾರಣಕ್ಕೂ ಗ್ರಾಮ ಪಂಚಾಯತಿಗಳ ಉಳಿಸ್ಬೇಕು ಅನ್ನೋ ಪರವಾಗಿ ಇರೋಂಥವ್ರು ನಮ್ಮ ಎಲ್ಲ ಪತ್ರಿಕಾ ಮಾಧ್ಯಮದವರು ಇದ್ದಾರೆ. ಅವರೂ ಸಹ ಈ ಎಲ್ಲ ಹೋರಾಟಗಳಿಗೂ ಬೆಂಬಲವನ್ನು ಕೊಡ್ತಾರೆ. ನಾವು ಸಹ ನಮ್ಮ ಚಿನ್ನಪ್ಪಣ್ಣವರೇ ಅಂತಲ್ಲ, ತಾಲೂಕಿನ ಯಾವುದೇ ಸಮಸ್ಯೆಗಳಾಗ್ಬೋದು, ಆ ಸಮಸ್ಯೆಗಳ ವಿರುದ್ಧವಾಗಿ ನಿಂತ್ಕೊಂಡು ಹೋರಾಟಗಳು ಮಾಡೋಂಥವ್ರು. ಇವತ್ತು ಈ ಒಂದು ಹೋರಾಟಕ್ಕೆ ನಮ್ಮ ಎಲ್ಲರ ಏನು ಸಹಮತ ಇದೆ. ನಾವು ಸಹ ಕಾನೂನು ಹೋರಾಟಕ್ಕೆ ಮತ್ತು ಯಾರೆಲ್ಲ ನಾವು ಬೀದಿಗೆ ಇಳಿದು ಹೋರಾಡ್ತೀವಿ, ನಾವು ಸಹ ಬೀದಿನಲ್ಲಿ ನಿಂತ್ಕೊಂಡು ನಿಮ್ಮ ಪರವಾಗಿ, ನಮ್ಮ ಪರವಾಗಿ, ನಮ್ಮ ತಾಲೂಕಿನ ಪರವಾಗಿ ಹೋರಾಟ ಮಾಡ್ತೀವಿ ಅನ್ನೋದು ಒಂದು ಮಾತನ್ನು ಈ ಒಂದು ಸಂದರ್ಭದಲ್ಲಿ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.